ಗಿಲ್ಲಿ ಬಳಿ ಉಳಿದಿತ್ತ ಚಿನ್ನದ ಚೈನ್ ಮತ್ತು ಉಂಗುರ. ಅನುಭವ ಹಂಚಿಕೊಂಡ ನಟ. ಬಿಗ್ ಬಾಸ್ ಕನ್ನಡ ಸೀಸನ್ನ 12ರ ವಿನ್ನರ್ ಗಿಲ್ಲಿ ನಟನಿಗೆ ಸದ್ಯ ಭಾರೀ ಜನಪ್ರಿಯತೆ ಲಭಿಸಿದೆ. ಇದರ ಪರಿಣಾಮವಾಗಿ ವಿವಿಧ ಕಾರ್ಯಕ್ರಮಗಳು ಹಾಗೂ ಉದ್ಘಾಟನೆಗಳಿಗೆ ಅವರನ್ನು ಆಹ್ವಾನಿಸಲಾಗ್ತಿದೆ. ಇತ್ತೀಚೆಗೆ ಶರವಣ ಅವರ ಒಡೆತನದ ಚಿನ್ನದ ಅಂಗಡಿಯ ಉದ್ಘಾಟನೆಗೆ gilli nata ವಿಶೇಷ ಅತಿಥಿಯಾಗಿ ಹಾಜರಾಗಿದ್ದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ gilli nata ರಿಬ್ಬನ್ ಕತ್ತರಿಸಿ ಅಂಗಡಿಯನ್ನು ಅಧಿಕೃತವಾಗಿ ಆರಂಭಿಸಿದರು. ನಂತರ ಶರವಣ ಅವರು ತಮ್ಮ ವಾಡಿಕೆಯಂತೆ ಅತಿಥಿಗಳಿಗೆ ಚಿನ್ನ ತೊಡಿಸುವ ಸಂಪ್ರದಾಯದಂತೆ ಗಿಲ್ಲಿಗೆ ಒಂದರ ಹಿಂದೆ ಒಂದಾಗಿ ದಪ್ಪ ದಪ್ಪ ಚಿನ್ನದ ಸರಗಳು ಹಾಗೂ ಉಂಗುರಗಳನ್ನ ತೊಡಿಸಿದರು. ಈ ದೃಶ್ಯಗಳ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಸಾಮಾನ್ಯ ಜೀವನ ನಡೆಸಿಕೊಂಡು ಬಂದ ಗಿಲ್ಲಿ ನಟನಿಗೆ ಇಷ್ಟು ಪ್ರಮಾಣದ ಚಿನ್ನ ತೊಡುವ ಅನುಭವವೇ ಇರಲಿಲ್ಲ. ಒಂದೊಂದೇ ಚೈನ್ ಮತ್ತು ಉಂಗುರಗಳನ್ನ ಶರವಣ ಅವರು ತೊಡಸ್ತಿದ್ದಂತೆ ಗಿಲ್ಲಿ ಅಚ್ಚರಿಗೊಂಡ್ರು. ಈ ಚಿನ್ನ ಎಲ್ಲ ನನಗೇನಾ ಅಂತ ಅವರು ಶರವಣ ಅವರನ್ನ ಪ್ರಶ್ನಿಸಿದ್ದು ಎಲ್ಲರ ಗಮನ ಸೆಳೀತು. ಈ ಕುರಿತು ನಂತರ ಮಾತನಾಡಿದ gilli nata, ಅಷ್ಟೊಂದು ಚಿನ್ನವನ್ನ ನಾನು ಈ ಹಿಂದೆ ಎಂದೂ ಹಾಕಿಕೊಂಡಿರ್ಲಿಲ್ಲ. ಅವರು ಕೇಳದೆ ಚಿನ್ನ ತೊಡಸ್ತಾ ಇದ್ರಿಂದ ಬಹುಶಃ ಇದು ನನಗೆ ಕೊಟ್ಟಿರಬಹುದು ಅಂತ ಭಾವಿಸಿಕೊಂಡೆ. ಚೈನ್ ಅನ್ನ ಶರ್ಟ್ ಒಳಗೆ ಹಾಕಿಕೊಂಡಿದ್ದೆ ಅಂತ ನಗುತ್ತಾ ತನ್ನ ಅನುಭವ ಹಂಚಿಕೊಂಡ್ರು. ಆದ್ರೆ ನಂತರ ಅಸಲಿ ವಿಚಾರ ಗೊತ್ತಾಗಿ ಆ ಚಿನ್ನವೆಲ್ಲ ಅಂಗಡಿಯದ್ದೇ ಅನ್ನೋದು ತಿಳಿತು. ತಕ್ಷಣವೇ gilli nata ಎಲ್ಲಾ ಚಿನ್ನದ ಸರ ಹಾಗೂ ಉಂಗುರಗಳನ್ನ ಶರವಣ ಅವರಿಗೆ ಹಿಂದಿರುಗಿಸಿದ್ದಾರೆ. ಅತಿಥಿಗಳಿಗೆ ಚಿನ್ನ ತೊಡಿಸುವುದು ಶರವಣ ಅವರ ವಾಡಿಕೆ ಎಂದು ನಂತರ ತಿಳಿದು ಬಂದಿದೆ.